ನಾನಿಮ್ಮ ರೈತನ ಮಗ. ನೋಡ್ಬೋದು, ಇದೇ ನಮ್ಮ ದನಿನ ಮನೆ, ಕುರಿ ಮನೆ ಎರಡು ಒಂದೇ. ಫಸ್ಟು ಹುಳಿ ಮನೆ ಇತ್ತು. ಹುಳಿಂದು ಈಗ ನಮ್ಮ ಕೈಲಿ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನೋಡ್ಬೋದು. ಈ ಕಡೆ ಸೈಡ್ ತಿರ್ಗಿಸಿ, ಅದೆಲ್ಲ ಗುತ್ತಿಗೆ ಕೊಟ್ಬಿಟ್ಟಿದೀವಿ. ನೋಡ್ಬೋದು, ಅಲ್ಲಿರೋ ನಾಟಿ ಕೋಳಿ, ಸ್ವಲ್ಪ ನಾಟಿ ಕೋಳಿ ಒಂದೆರಡು ಐತೆ. ಮತ್ತು ಅದು ಬೆಂಕಿ ಕೋಳಿ ಅಂತ, ಮತ್ತು ಇವು ಗಿರಿರಾಜ ಎಲ್ಲ ಮಿಕ್ಸ್ ಐತೆ. ಒಂದೇನೋ ಅಷ್ಟೇ ನಾಟಿ ಕೋಳಿ ಇರೋದು, ಇನ್ನು ಮಿಕ್ಕಿದೆಲ್ಲ ಮಿಕ್ಸೆ. ಮತ್ತು ಇದೇ ದನಿನ ಮನೆ, ಕುರಿ ಮನೆ ಎಲ್ಲ ಒಂದೇ. ಅದು ಹುಳನ ಗುತ್ತಿಗೆ ಕೊಟ್ಬಿಟ್ಟಿದ್ದೀವಿ. ಮೊದಲಿದ್ದು ಹುಳಿ ಮನೆ ಇದು, ಈಗ ದನಿನ ಮನೆ ಕುರಿ ಮನೆ ಮಾಡ್ಕೊಂಡಿದ್ವಿ. ಬನ್ನಿ ನೋಡೋಣ. ಮತ್ತು ಇವತ್ತಿನ ವೀಡಿಯೋ ಹೇಳ್ಬಿಡ್ತೀನಿ ಏನಿದು ಅಂತ. ಇವತ್ತಿನ ವೀಡಿಯೋ ಏನಪ್ಪ ಅಂದರೆ, ಕುರಿ ಇದು ನಾನು ಅಮೀನ್ಗಾಡ್ಗೆ ಹೋಗಿದ್ನಲ್ಲ, ಎಷ್ಟು ಖರ್ಚಾಯಿತು ಅಂತ. ಅಂದರೆ ಲಾಗ್ ಮಾಡೋಕ್ಕಾಗಿಲ್ಲ, ಎಲ್ಲ ಥರದ್ದು ಮಾಡ್ಬೋದಿತ್ತು ನಾನು, ಸ್ವಲ್ಪ ಕಷ್ಟ ಆಯಿತು. ನಾನು ಎಲ್ಲೋ ಹೋಗಿದ್ದೆ ಅವತ್ತು, ನಿದ್ದೆ ಇರಲಿಲ್ಲ ಕರೆಕ್ಟಾಗಿ, ಅದಕ್ಕೋಸ್ಕರ ಮಾಡಿಲ್ಲ. ಈಗ ಎಷ್ಟು ಖರ್ಚಾಯಿತು, ಸಣ್ಣ ಮರಿಗೆ ಎಷ್ಟು ಖರ್ಚಾಯಿತು, ದೊಡ್ಡ ಮರಿಗೆ ಎಷ್ಟು ಖರ್ಚಾಗೈತೆ ಅಂತ. ಸಣ್ಣ ಮರಿನೂ ತಂದಿದ್ದೀನಿ, ದೊಡ್ಡ ಮರಿನೂ ತಂದಿದ್ದೀನಿ. ಬನ್ನಿ ತೋರಿಸ್ತೀನಿ ಈಗ. ಹೋಗೋಣ ಒಳಗಡೆ. ನೋಡ್ಬೋದು, ಇದೇ ನಮ್ಮ ದನಿನ ಮನೆ, ಹುಳಿನ ಮನೆ ಎಲ್ಲ. ದನಿನ ಮನೆ, ಕುರಿ ಮನೆ, ಹುಳಿ ಮನೆ ಎಲ್ಲ ಈಗ ಬರೀ ದನಿನ ಮನೆ, ಕುರಿ ಮನೆ. ನೋಡಿ, ಇವೇ ಕುರುಗಳು ಒಂದ್ಸತಿ ನೋಡ್ಕೊಬಿಡಿ ಎಲ್ಲಾನು. ಒಂದೆರಡು ಎದೊಳಿಸ್ತೀನಿ, ನಾವು ಮನೆಗೆ ಹೋಗೈತೆ. I I ಹೇಳ್ಬ I. ನೋಡ್ಬೋದು, ಆರು ಮರಿ ತಂದಿದ್ದೀವಿ, ಎರಡು ಗಂಡು ಮರಿಗಳು, ಅವೆರಡು ಹೆಣ್ಮರಿಗಳು. ಏನಪ್ಪ ಅಂದರೆ ಒಂದು ಹಬ್ಬಕ್ಕೋಸ್ಕರ ತಂದಿರೋದು. ಈಗ ತಂದು ಒಂದು ಸುಮಾರು ದಿನ ಆಯ್ತು ಅಂದ್ಕೊಳ್ಳಿ ತಂದು. ಅಟ್ನೆ ಮಾಡಿಸ್ಬೇಕು, ಅದಕ್ಕೆ ಸ್ವಲ್ಪ ಅದು ಮರ್ದು ಮಾಡಿಸ್ತಾ ಇದೀವಿ. ಮ್ಯಾಟ್ ಮಾಡ್ತಿಲ್ಲ, ಮರ್ದು ಮಾಡ್ತಾ ಇರೋದು ನಾವೇ. ತೋರಿಸ್ತೀನಿ ಅದು ಆಗ ನಾವೇ ಮಾಡ್ತಾ ಇದೀವಿ. ತಕ್ಕ ಮಟ್ಟಿಗೆ ನಮ್ಗೆ ಗೊತ್ತಿರೋ ಅಷ್ಟು ತಕ್ಕ ಮಟ್ಟಿಗೆ ಮಾಡ್ತಾ ಇರೋದು. ಸುಮಾರಾಗಿ ನಾವೇ ಮರಗಳು ಮಡಿಕೊಂಡು ಆ ತಕ್ಕ ಮಟ್ಟಿಗೆ ಮಾಡ್ತಾ ಇರೋದು. ಬರೋಣ, ನಮ್ಮ ಮೈನ್ ಪಾಯಿಂಟ್ ಬರೋಣ. ಎಷ್ಟು ಖರ್ಚಾಯಿತು, ಏನು ಖರ್ಚಾಯಿತು, ಆಮೇಲೆ ಇದಕ್ಕೆಲ್ಲ ಎಷ್ಟು ಖರ್ಚಾಯಿತು ಅಂತ ನಾನು ಹೇಳ್ಬೋದು. ಸುಮಾರು ಮ್ಯಾಟ್ಗಳಿಗೆ ಒಂದು ಮ್ಯಾಟ್ ನನಗೆ ಪೀಸ್ ಬಿದ್ದಿದ್ದು 410 ರೂಪಾಯಿ ಮ್ಯಾಟು. ಒಂದು ಮ್ಯಾಟ್ಗೆ 410 ರೂಪಾಯಿ ಬಿದ್ದೈತೆ. 2 ಅಡಿಗೆ 2 ಅಡಿ ಮ್ಯಾಟ್ ತರಿಸಿರೋದು. ಉದ್ದ ಇರೋದು 30 ಅಡಿ ಐತೆ, ಮಾಡಿಸಿರೋದು 30 ಅಡಿ. ಅಗಲ 4 ಅಡಿ ಇರೋದು. ಒಂದಡಿ ಒಂದೊಂದಕ್ಕೂ ಒಂದೊಂದಕ್ಕೂ ಬಿಟ್ಟಿರೋದು ನಾವು 2 ಅಡಿ, 2.12 ಅನ್ನೋ ಬರುತ್ತೆ. ಅದ್ರ 2 ಅಡಿ ಅನ್ಕೊಳ್ಳಿ ಅಗಲ ಬಿಟ್ಟಿರೋದು. ಸಾಕು, ಒಂದು ಮರಿಗೆ 2 ಅಡಿ ಅಗಲ ಸಾಕು, ಅದಕ್ಕಿಂತ ಜಾಸ್ತಿ ಏನು ಬೇಡ ನನ್ನ ಪ್ರಕಾರ. 2, 2.25 ಅಡಿ, ಒಬ್ರು 2.25 ಅಡಿ ಬಿಡಿಸ್ತಾರೆ. ಯಾಕಂದರೆ ನಾವು ಮಾಡಿಸ್ಬೇಕು, ಇನ್ನು ಸೈಡಲ್ಲೆಲ್ಲ ಕಬ್ಬಣ ಕೊಡಿಸ್ತೀನಿ. ಯಾಕಂದರೆ ಒಂದಕ್ಕೊಂದು ಅದು ಸ್ಮೆಲ್ ಇಟ್ಕೊಂಡು ಆಮೇಲೆ ಕುಸ್ತಿ ಆಡ್ತವೆ. ಒಂದಕ್ಕೊಂದು ಕಬ್ಬಣ ಕೊಡಿಸ್ತೀನಿ, ಅಲ್ಲಿಗೂ ಇಲ್ಲಿಗೂ ಒಂದಕ್ಕೊಂದು ಕಬ್ಬಣ ಕೊಡಿಸ್ತೀನಿ. ಒಂಥರ ಪ್ಲಾಟ್ಫಾರ್ಮ್ ಸುಮಾರು ನೋಡಿರ್ಬೋದು ನೀವು.
ಹೈಜೆನಿಕ್ಕಾಗೆಲ್ಲ ಮಾಡಿಸ್ತಾರೆ, ದೊಡ್ಡ ದೊಡ್ಡದವರೆಲ್ಲ ಮಾಡಿಸ್ತಾರೆ ಹೈಜೆನಿಕ್ಕಾಗಿ, ಆ ಥರ ಎಲ್ಲ ಮಾಡಿಸ್ತೀನಿ. ಒಟ್ಟು ಮ್ಯಾಟಿಗೆ ನಮ್ಗೆ ಬಿದ್ದಿರೋದು ಒಂದು ಮ್ಯಾಟಿಗೆ 410 ರೂಪಾಯಿ. ಮಿಕ್ಕಿದೆಲ್ಲ ನಿಮ್ಮ ಮೆಥಡಲ್ಲಿ, ನಿಮ್ಮ ಇದ್ರ ಮೆಥಡಲ್ಲಿ ಮಾಡಿಸ್ಕೊ ಹೋಗ್ತೀನಿ ಅಂದರೆ ನಿಮ್ಮ ಡಿಪೆಂಡು. ಹೈಜೆನಿಕ್ಕಾಗಿ ಮಾಡಿಸ್ತೀನಿ ಅಂದರೆ ಕಬ್ಬಣ ಹೆಂಗೆ ತೊಗೊಳ್ತಾ ಅದ್ರ ಮೇಲೆ ಡಿಪೆಂಡಾಗಿ ಮಾಡ್ತಾರೆ. ನಮಗೆ ಅಷ್ಟೊಂದು ಖರ್ಚು ಬಿದ್ದಿಲ್ಲ, ಅಷ್ಟೊಂದು ಕಬ್ಬಣ ಹಾಕಿಸಿಲ್ಲ ಹೇಳ್ಬೇಕು ಅಂದರೆ. ಇನ್ನು ನಾವು ಸಣ್ಣ ಪುಟ್ಟ ಮಾಡಿಸ್ಬೇಕು, ಇನ್ನೂ ಫಿನಿಶಿಂಗ್ ಆಗಿಲ್ಲ. ನೆಕ್ಸ್ಟ್ ವ್ಲಾಗ ನಾನು ಹೇಳ್ತೀನಿ ಪೂರ್ತಿ ಫಿನಿಶಿಂಗ್ ಆದಮೇಲೆ ಎಷ್ಟು ಖರ್ಚಾಯಿತು ಏನು ಅಂತ. ಮ್ಯಾಟು ಮಾತ್ರ ಹೇಳಿದ್ದೀನಿ, ಒಂದು ಮ್ಯಾಟಿಗೆ 410 ರೂಪಾಯಿ ಬಿದ್ದೈತೆ. ಉದ್ದ ನಮ್ದಿರೋದು 30 ಅಡಿ. ಇನ್ನೂ 5 ಮರಿಗೆ ಮಾಡಿಸ್ಬೇಕು, ಮತ್ತು ಸಣ್ಣ ಪುಟ್ಟ ಇನ್ನೂ ಏನೇನೋ ಮಾಡಿಸ್ಬೇಕು. ಒಟ್ಟಿಗೆ ಮಾಡಿಸಾದ್ಮೇಲೆ ಹೇಳ್ತೀನಿ. ಈಗ ಮರಿ ವಿಷಯಕ್ಕೆ ಬಂದ್ಬಿಡೋಣ. 4 ಮರಿ, ಇದು ದೊಡ್ಡ 4 ಮರಿ ಐತಲ್ಲ, ಈ ದೊಡ್ಡ 4 ಮರಿಗೆ ಒಂದು ಮರಿಗೆ 13,100 ರೂಪಾಯಿ ಖರ್ಚಾಗೈತೆ. ಒಂದು ಮರಿಗೆ 13,100 ರೂಪಾಯಿ ಮರಿಗೆ ಮಾತ್ರ ಆಗಿರೋದು. ಇನ್ನು ಟ್ರಾನ್ಸ್ಫರ್ಗೆ, ಟೆಂಪೋಗೆ, ಬಾಡಿಗೆಗೆ ಎಷ್ಟು ಬಿದ್ದೈತೆ ಅಂತ ಕೇಳ್ಬೋದು. ಒಂದು ಮರಿಗೆ 500 ರೂಪಾಯಿ ತೊಗೋತಾರೆ, ಮರಿ ಲೆಕ್ಕ ತೊಗೊಳ್ಳೋದು. ಒಂದು ಮರಿಗೆ 500 ರೂಪಾಯಿ ಲೆಕ್ಕ ಹಾಕೊಳ್ಳಿ. ಒಂದು ಒಟ್ಟು ಇಂಥವು 14 ಇಟ್ಕೊ ಬಂದಿದ್ದು, ಅದರಲ್ಲಿ ನಮ್ಮ ಮಾಮ 10 ಇಟ್ಕೊಂಡಿದ್ದಾರೆ, ನಾನು 4 ಇಟ್ಕೊಂಡಿದ್ದೀವಿ. ಇದಕ್ಕಿಂತ ಸ್ವಲ್ಪ ಬಿರ್ಸಾಗೈತೆ, ಸ್ವಲ್ಪ ದೊಡ್ಡ ಮಟ್ಟಿಗೆ ಐತೆ ಅವು, ನೋಡ್ಬೋದು. ಸ್ವಲ್ಪ ಝೂಮ್ ಹಾಕಿತ್ತು ಹತ್ರ ಬಾ, ಸ್ವಲ್ಪ ದೊಡ್ಡ ಮಟ್ಟಿಗೆ ಇರ್ಬೋದು ಅವು. ಮತ್ತು ಒಂದೇ ಸಮ ಐತೆ ಎಲ್ಲ. ಸ್ವಲ್ಪ ಲಾಂಗ್ ಹೋಗು ಸಾಕು. ನೋಡಿದ್ರಲ್ಲ, ಒಂದು ಮರಿಗೆ 13,100 ರೂಪಾಯಿ ಬಿದ್ದಿರೋದು ಖರ್ಚು. ಲೆಕ್ಕ ಹಾಕೊಳ್ಳಿ ನೀವೇ ಎಷ್ಟು ಖರ್ಚಾಗೈತೆ ಅಂತ. ಮತ್ತೆ ಸಣ್ಣ ಮರಿಗೆ ಬರೋಣ. ಸಣ್ಣ ಮರಿ ಈ ಥರ ಸಣ್ಣ ಮರಿ, ಇದ್ರಲ್ಲೆಲ್ಲ ಸ್ವಲ್ಪ ಸಣ್ಣ ಸಣ್ಣ ದಪ್ಪ ಎಲ್ಲ ಬಂದೈತೆ. ಲಾಟಲ್ಲಿ ಅಂದರೆ ಗುಂಪಲ್ಲಿ ಹಿಡ್ದಿರೋದು, ಅದಕ್ಕೋಸ್ಕರ ಸಣ್ಣ ದಪ್ಪ ಬಂದೈತೆ, ಏನು ಮಾಡೋಕ್ಕಾಗಲ್ಲ. ಅವೆಲ್ಲ ದೊಡ್ಡವೆಲ್ಲ ಒಂದೇ ಸಮದಲ್ಲಿ ಹಿಡ್ದಿದ್ದೀವಿ. ಇದಕ್ಕೆ 8,100 ರೂಪಾಯಿ ಮರಿಗಾಗೈತೆ, 500 ರೂಪಾಯಿ ಟ್ರಾನ್ಸ್ಫರ್ಗಾಗೈತೆ. ಹಂಗೆ ಲೆಕ್ಕದಲ್ಲಿ 8,600 ರೂಪಾಯಿ ಇದಕ್ಕೆ ಖರ್ಚಾಗೈತೆ, ಅದಕ್ಕೆ 13,600 ರೂಪಾಯಿ ಅದಕ್ಕೆ ಖರ್ಚಾಗೈತೆ. ನಾನೇನ್ಕಪ್ಪ ಈ ಥರ ತರಿಸಿ ಎಲ್ಲ ಒಂದೇ ಸಮ ತರ್ಬೋದಿತ್ತಲ್ಲ ಅಂತ ಕೇಳ್ಬೋದು ನೀವು. ಏನಕ್ಕೆ ತರಿಸಿದ್ದೀರೋದಂದ್ರೆ ನಾನು ಅದಕ್ಕೆ ಅದರಲ್ಲೂ ನೋಡೋಣ ಇದ್ರಲ್ಲೂ ನೋಡೋಣ ಅಂತ. ಸ್ವಲ್ಪ ಇದು ಜಾಸ್ತಿ, ನಾನು ಅರ್ಧಕ್ಕೆ ಅರ್ಧ ತರ್ಸೋಣ, ಅರ್ಧ ದೊಡ್ಡ ತರ್ಸೋಣ ಅರ್ಧ ಚಿಕ್ಕ ತರ್ಸೋಣ ಅಂತ ಅಂದ್ಕೊಂಡಿದ್ದು. ಒಂದು 8 ಅವು ತರ್ಸೋಣ, ಒಂದು 7 ಇವು ತರ್ಸೋಣ ಅಂತ ಅಂದ್ಕೊಂಡಿದ್ದೆ. ಪರವಾಗಿಲ್ಲ, ಒಂದು 4 ಅವಕ್ಕೆ ಬಂಡವಾಳ ಹಾಕಿದ್ದೀನಿ ದೊಡ್ಡವಕ್ಕೆ, 11 ಕ್ಯೂಬ್ ಬಂಡವಾಳ ಹಾಕಿದ್ದೀನಿ. ನನಗೆ ಗೊತ್ತಾಗುತ್ತೆ, ಓ ಇಷ್ಟು ಖರ್ಚಾಯಿತು, ಇಷ್ಟು ಉಳೀತು, ದೊಡ್ಡವತ್ರಲ್ಲಿ ಇಷ್ಟು ಉಳೀತು, ಚಿಕ್ಕದ್ರಲ್ಲಿ ಇಷ್ಟು ಉಳೀತು, ಗ್ರೋತ್ ಹೆಂಗೆ ಬರುತ್ತೆ ಅಂತಗೋಸ್ಕರ ತಂದಿರೋದು ಆ ಥರ. ಇಲ್ಲ ಇಲ್ಲ ಒಂದೇ ನಾನು ಒಂದೇ ಸಮ ತರಿಸ್ಬಿಡ್ತಿದ್ದೆ, ಗೊತ್ತಾಗಲಿ ನಮಗೂ ತಿಳ್ಕೊಳ್ಳಿ ಅಂತ ನಾನು ತರಿಸ್ಕೊಂಡಿದ್ದೀನಿ. ನನಗೆ ಅನುಭವ ಆಲಿ ಅಂತ ಫಸ್ಟು ತರಿಸ್ಕೊಂಡಿದ್ದೀನಿ. ನಮ್ಮ ಕುರುಗಳು ಇಷ್ಟು ಖರ್ಚಾಗೈತೆ, ಇಷ್ಟು ಬುಟ್ಟೈತೆ.
ಮತ್ತು ಅಲ್ಲಿ ಸಂತೆಗಳಲ್ಲಿ ತುಂಬ ದಳ್ಳಾಳಿಗಳು, ಅಲ್ಲಿ ಹೇಳ್ಬೇಕು ಅಂದ್ರೆ ತುಂಬ ದಳ್ಳಾಳಿಗಳು. ಅಲ್ಲಿ ರೈತರಿಗಿಂತ ದಳ್ಳಾಳಿ ತಂದು ಮಾರೋದೇ ಜಾಸ್ತಿ. ಮೊದಲೆಲ್ಲ ರೈತರು ತಂದು ಮಾರೋರಂತೆ, ಈಗ ಹಂಗಿಲ್ಲ, ಬರೀ ದಳ್ಳಾಳಿಗೆ ಜಾಸ್ತಿ. ಅಲ್ಲಿ ಆರಾಮಾಗಿ ತರ್ಬೋದು, ಅಂದರೆ ದಳ್ಳಾಳಿಗಳು ಸ್ವಲ್ಪ ಜಾಸ್ತಿ ಇರ್ತಾರೆ. ಆಮೇಲೆ ಬಾರ್ಗಿಂಗ್ ನೀವು ಮಾಡೋದ್ ಮೇಲೆ ಡಿಪೆಂಡು. ಆಮೇಲೆ ಅಲ್ಲಿ ರೈಟ್ಗಳು ಹೆಂಗಿರುತ್ತೆ ಅಂದರೆ, ಈಗ ಗಾಡಿಗಳು ಬರ್ತಾ ಇದಾರ, ಜನಗಳು ಬರ್ತಾ ಇದಾರ, ಆಮೇಲೆ ಸೀಸನ್ ನೋಡ್ಕೊಂಡು ಹೋಗ್ಬೇಕು. ಎಲ್ಲ ಜೂನಲ್ಲಿ ಜಾಸ್ತಿ ಹೊಂಟಿರ್ತಾರೆ ಜನಗಳು, ಯಾಕಂದರೆ ಆಗ ಯಾವುದಪ್ಪ ಹಬ್ಬ ಇರುತ್ತಲ್ಲ, ಮುಸ್ಲಿಂ ಹಬ್ಬ, ಆಗ ಬಕ್ರೀತು, ಆ ಬಕ್ರೀದ್ ಟೈಮಲ್ಲಿ ಮರಿ ಎಲ್ಲ ಮಾರ್ಬಿಟ್ಟಿರ್ತಾರಲ್ಲ, ಮರಿ ತರಕ್ಕೋಸ್ಕರ ಬಕ್ರೀದ್ ಜೂನು ಜುಲೈ ಆ ಟೈಮಲ್ಲಿ ಹೊಂಟೋಯ್ತಾರೆ. ಆ ಟೈಮಲ್ಲಿ ಜಾಸ್ತಿ ಹೋಗ್ತಾ ಮರಿ ತರ್ತಾರೆ. ಅದು ನನ್ನ ಪ್ರಕಾರ ಒಂದು 2-3 ತಿಂಗಳು ಲೇಟಾಗಿ ತಗೊಬನ್ನಿ, ಒಂದು ಸ್ವಲ್ಪ ಬಿರ್ಸಾಗಿರೋ ತಗೊಬನ್ನಿ ದೊಡ್ಡವನ್ನ. ನಾನು ತಂದಿದ್ದೀನ 4 ಮರಿನ ಅಂತ ದೊಡ್ಡವು ತಗೊಬನ್ನಿ, ಆಗ ಕರೆಕ್ಟಾಗಿ ನಿಮ್ಗೆ ಮ್ಯಾಚ್ ಆಗುತ್ತೆ. ಆಮೇಲೆ ಆ ಟೈಮಲ್ಲಿ ತಗೊಬಂದಾಗ ಸ್ವಲ್ಪ ಮರಿ ಡೌನ್ ಆಗಿರ್ತದೆ, ರೈಟು ಸ್ವಲ್ಪ ಕಮ್ಮಿ ಕೊಡ್ತಾರೆ. ಇಲ್ಲ ರೈಟು ಯಾವಾಗಲೂ ಹೈಯಲ್ಲೇ ಇರುತ್ತೆ. ಆಮೇಲೆ ನೀವು ಬಾರ್ಗಿಂಗ್ ಮೇಲೆ ಡಿಪೆಂಡು, ನೀವು ಹೆಂಗೆ ಬಾರ್ಗಿಂಗ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡು, ನೀವು ಹೆಂಗೆ ಕೇಳ್ತೀರಾ. ದಡಮ್ ಅಂತವ್ರು ಈಗ ಆ ದೊಡ್ಡ ಮರಿಗೆ ನಮ್ಗೆ ಎಷ್ಟು ಹೇಳಿದ್ರು ಅಂದರೆ 16,000 ಹೇಳಿದರು. ನಾವು 16,000 ಹೇಳಿದವ್ರು ನಾವು ಫಸ್ಟೇ 13,000 ಕೇಳಿಲ್ಲ, ಫಸ್ಟೇ 13,000 ಕೇಳಿಲ್ಲ. ಸ್ಟಾರ್ಟಿಂಗ್ ಎಷ್ಟು ಕೇಳೋದು ಅಂದರೆ ಕೇಳಿದ್ದೆ ನಾವು 10,000, 10,000 ಕೇಳೋದು. ಹಂಗಂಗೆ ಜಾಸ್ತಿ ಮಾಡ್ಕೊಂಡು ಹೋಗಿ ನಮಗೆ ಅಂದರೆ ನಿಮ್ಗೆ ಗೊತ್ತಿರೋ ತಿಳುವಳಿಕೆ ಇರೋರನ್ನ ಕರ್ಕೊಂಡು ಹೋಗೋದು. ನಾನು ಹೇಳೋ ಪ್ರಕಾರ ತಿಳುವಳಿಕೆ ಇರೋರನ್ನ ಸ್ಟಾರ್ಟಿಂಗ್ ಮಾಡ್ತಿರೋ ತಿಳುವಳಿಕೆ ಇರೋರನ್ನ ಕರ್ಕೊಂಡು ಹೋಗಿ, ಅದ ನಾನು ಹೇಳೋಕೆ ಇಷ್ಟಪಡ್ತೀನಿ ಅಷ್ಟೇ. ಸಂತೆದು ಇನ್ನೇನೂ ಇಲ್ಲ, ತಗೋಬೋದು. ನನ್ನ ಪ್ರಕಾರ ನಾಟಿ ಮರಿಗಿಂತ ಇವೇ ನನಗೇನೋ ಜಾಸ್ತಿ ಗ್ರೋತ್ ನಮ್ಮ ಸೈಡ್ ಇರೋ ಮರಿ ನಾಟಿ ಮರಿಗಳಿಗಿಂತ ಇವೇ ಜಾಸ್ತಿ ಗ್ರೋತ್ ಬರ್ತವೆ ಮತ್ತು ಜಾಸ್ತಿ ಬೆಳವಣಿಗೆ ಆಯ್ತವೆ ಬೇಗ. ಅದಕ್ಕೋಸ್ಕರ ನಾನು ಇವನ್ನ ಜಾಸ್ತಿ ಇಷ್ಟಪಡೋದಷ್ಟೇ. ನಾಟಿ ಮರಿ ಪಡುವ ನಾಟಿ ಮರಿ ಸಾಕೇ ಸಾಕ್ತೀವಿ. ಈ ಸತಿ ಇಲ್ಲ ನಾಟಿ ಮರಿ. ಹೋದ್ ಬ್ಯಾಚ್ ತಾನೇ ನಾವು ಇದೇನು ಮಾಡಿಸಿರ್ಲಿಲ್ಲ, ಹೋದ್ ಬ್ಯಾಚ್ ತಾನೇ ಇಲ್ಲೇ ಕಟಾಕಿದೆ ಗೊಂತಲೆ. ಸುಮಾರು 8 ಮರಿಯನ್ನು ನಾಟಿ ಮರಿ ಸಾಕಿದೆ, ಅದು ಚೆನ್ನಾಗಿ ಬಂತು. ಗೈಸ್ ನೋಡ್ಬೋದು, ಇಷ್ಟು ಮಾಡಿದ್ದೀವಿ. ಈ ಥರ ಸಿಂಪಲಾಗಿ ಕುರಿ ಆಡ್ ಕಟ್ಟಾಕಕ್ಕೆ ಸಿಂಪಲಾಗಿ ಮಾಡಿ ಸ್ವಲ್ಪ ಮೆಸ್ ತತ್ತೀವಿ, ಮೆಸ್ ಬರುತ್ತಲ್ಲ, ಮೆಸ್ಸ ಸುತ್ತ ಹಾಕಿ ಬಿಡ್ತೀವಿ. ನೋಡ್ಬೋದು ಇಷ್ಟು. ನನಗೇನೋ 4, ನಾವೇನು ಜಾಸ್ತಿ ಸಾಕಲ್ಲ, ಸಾಕೋರು ಒಂದು 7-8 ಸಾಕ್ತೀವಿ ಅಷ್ಟೇ. ಅದಕ್ಕೋಸ್ಕರ ಮಾಡ್ತಾ ಇರೋದು. ಏನಂದರೆ ಆಡುಗಳಿಗೆ ಕಟ್ಟಾಕಿ ಮೇಯ್ಸೋಕ್ಕಿಂತ ಬಿಟ್ಟು ಮೇಯ್ಸಿದ್ರೆ ಚೆನ್ನಾಗಿ ಮೇಯ್ಕೋತವೆ. ಮತ್ತು ಇಲ್ಲೊಂದು ಹಗ್ಗ ಹಾಕ್ಬಿಟ್ರೆ ಚೆನ್ನಾಗಿ ಮೇಯ್ತವೆ ಇನ್ನು. ಅದಕ್ಕೋಸ್ಕರ ಈಗ ಮಾಡ್ತಾ ಇರೋದಷ್ಟೇ. ಮತ್ತೆ ನಾನು ಇನ್ನೊಂದು ತಪ್ಪು ಮಾಡಿದೆ ಫಾರಮ್ ಲಾಗಲ್ಲಿ. ಯಾರು ಫಾರ್ಮರ್ಸ್ ನೋಡ್ತಿದ್ರೆ ದಯವಿಟ್ಟು ಸಾರಿ. ಅದೇನು ತಪ್ಪಾಗಿತ್ತು ಅಂದರೆ, ಪ್ರೊಡಕ್ಷನ್ ಕಾಸ್ಟು ಮತ್ತು FCRದು ಹೇಳಿದ್ದೆ. ಪ್ರೊಡಕ್ಷನ್ ಕಾಸ್ಟು ಕರೆಕ್ಟಾಗಿ ಹೇಳಿದ್ದೀನಿ. FCRಲ್ಲಿ ಏನಾಗೈತೆ, ನಾನು ಟನ್ನೇಜ್ ಲೆಕ್ಕ ಹಾಕಿದ್ದೀನಿ. 45,000 ಟನ್ನೇಜ್ ಅಂದರೆ 24,000 ಟನ್ನೇಜು, ಏನು ಇದ್ರ ಟನ್ನೇಜು ಕೋಳಿ ವೈಟ್ ಬಂದಿರೋದು. 45,000 KG feed ಮೇದೈತೆ ಅಂತ ನಾನು ಹಾಕಿದ್ದೆ. ಅದೇನು ಮಾಡಿದ್ದೀನಿ ನಾನು, ಫಸ್ಟು 45,000 ಹಾಕಬೇಕಿತ್ತು ಡಿವೈಡೆಡ್ ಮಾಡ್ಕೊಳ್ಳೋಕ್ಕೆ, ಆಮೇಲೆ 24,000 ನಾನು ಹಾಕಬೇಕಿತ್ತು. ನಾನೇನು ಮಾಡಿದ್ದೀನಿ, ಫಸ್ಟು 24,000 ಹಾಕ್ಕೊಂಡು ಆಮೇಲೆ 45,000 ಡಿವೈಡೆಡ್ ಮಾಡ್ಕೊಬಿಟ್ಟಿದ್ದೀನಿ. ಅದು ಲೆಕ್ಕ ಸ್ವಲ್ಪ ತಪ್ಪಾಗೈತೆ, ದಯವಿಟ್ಟು ಅದು ಉಲ್ಟಾ ಮಾಡಿಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ನನಗೂ ಆ ಥರದಲ್ಲಿ ನಾನು ನೋಡಿಲ್ಲ, ಎಡಿಟಿಂಗು ಮಾಡಿಲ್ಲ. ನಾನು ಹೇಳಬೇಕು ಅಂದರೆ ಸುಮ್ಮನೆ ಲಾಗ್ ಹೆಂಗೆ ಮಾಡಿದ್ನೋ ಹಂಗೆ ಅಪ್ಲೋಡ್ ಮಾಡಿದ್ದೀನಿ. ಬೇರೆ ಲಾಗ್ಗಳಾದರೆ ಎಡಿಟಿಂಗ್ ಮಾಡಬೇಕು, ಅಲ್ಲಿ ಇಲ್ಲಿ ಮೋಜ್ಗಳು ಹಾಕ್ಬೇಕು, ಎಮೋಜ್ಗಳು ಹಾಕಬೇಕು. ಈ ಥರ ಲಾಗ್ಗಳು ಮಾಡಿದಾಗ ನಾನು ಏನೂ ಹಾಕಲ್ಲ. ಹೇಳಬೇಕು ಅಂದರೆ ಅಪ್ಲೋಡ್ ಮಾಡಿಬಿಡ್ತೀನಿ ಪಟ ಪಟ ಅಂತ. ಹಂಗೆ ನೋಡಿದ್ರೆ ಅಪ್ಲೋಡ್ ಮಾಡ್ಬಿಡ್ತೀನಿ. ಕರೆಕ್ಟಾಗಿ ಮಾತಾಡಿರ್ತೀವಿ, ತಿರ್ಗಾ ಯಾಕೆ ನೋಡಬೇಕು ಅಂತ ಅಪ್ಲೋಡ್ ಮಾಡಿಬಿಟ್ಟಿದ್ದೆ. ದಯವಿಟ್ಟು ಸಾರಿ, ಅದಕ್ಕೋಸ್ಕರ ತಪ್ಪು ತಿಳ್ಕೊಬೇಡಿ. ಕರೆಕ್ಟಾಗಿ FCRದು ಆ ಥರ ಮಾಡಿಕೊಂಡ್ರೆ, ಡಿವೈಡ್ ಮಾಡಿಕೊಂಡ್ರೆ ಕರೆಕ್ಟಾಗಿ ನಮ್ಗೆ ಬರುತ್ತೆ. ಈ ಲಾಗು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಲಾಗ್ ಇಷ್ಟ ಆಗೈತೆ ಅಂತ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, Subscribe ಮಾಡ್ಕೊಳ್ಳಿ ಗೈಸ್.